ಎಲೆಕ್ಷನ್ ನಡೆದೇ ತಮ್ಮನ್ನು ತಾವೇ ಮುಖ್ಯಮಂತ್ರಿ ಅಂತೇಳಿ ಯಾರಿಗಾದರೂ ಘೋಷಣೆ ಮಾಡಿಕೊಳ್ಳುವಂಥ ಅವಕಾಶ ಏನಾದರೂ ಕೊಟ್ಟರೆ ಆಗ ಕರ್ನಾಟಕದ ಮುಖ್ಯಮಂತ್ರಿ ಆಗುವಂಥವರು ಬಸನಗೌಡ ಪಾಟೀಲ್ ಯತ್ನಾಳ್ ಅಂತೇಳಿ ಅವರು ಆಲ್ರೆಡಿ ಘೋಷಣೆ ಮಾಡ್ಕೊಂಡಿದ್ದಾರೆ. 2028ಕ್ಕೆ ನಾನೇ ಮುಖ್ಯಮಂತ್ರಿ, ಹಿಂದುತ್ವ ಮತ್ತು ಗೋಮಾತೆಯ ಆಶೀರ್ವಾದ ನನಗೆ ಸಿಗುತ್ತೆ, ಭ್ರಷ್ಟರನ್ನು ಬಡಿದೋಡಿಸಿ 2028ಕ್ಕೆ ನಾನು ಮುಖ್ಯಮಂತ್ರಿ ಆಗ್ತೀನಿ. ಇದು ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರು ಮಾಡಿರ್ತಕ್ಕಂತಹ ಶಪಥ. ಹೈಕಮಾಂಡ್ ಮೇಲೂ ಆಕ್ರೋಶವನ್ನು ಹೊರಹಾಕಿರುವಂತಹ ಯತ್ನಾಳ್ರು ಯಡಿಯೂರಪ್ಪ ವಿರುದ್ಧ ಮತ್ತೆ ಮತ್ತೆ ಹರಿಹಾಯ್ತಾನೆ ಇದ್ದಾರೆ. ಕಾಂಗ್ರೆಸ್ ಸೇರಲ್ಲ ಅನ್ನುವಂತಹ ಸ್ಪಷ್ಟನೆಯನ್ನು ಕೊಡ್ತಾನೆ ಸ್ವಪಕ್ಷದ ಅಂದರೆ ತನ್ನ ಹಳೆಯ ಪಕ್ಷದ ಬಿಜೆಪಿಯ ವಿರುದ್ಧದ ವಾಗ್ದಾಳಿಯನ್ನು ತೀವ್ರಗೊಳಿಸಿದ್ದಾರೆ.
ಇವತ್ತು ಬಿಜೆಪಿ ಏನಾಗಿದೆ ಅಂದ್ರೆ ಹಿಂದೂಗಳ ಪರವಾಗಿಲ್ಲ. ನಾ ಯಡಿಯೂರಪ್ಪ ವಿರೋಧ ಇದ್ದೇನೆ.
ನಾನು ಆ ಬಗ್ಗೆ ಯಾವುದೇ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ.
ಬಿಜೆಪಿಯಲ್ಲೇ ನಾವು ಮುಂದುವರಿತೇವೆ, ಯತ್ನಾಳ್ ಅವರು ಬಿಜೆಪಿ ಮುಂದುವರಿತಾರೆ.
ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ಉದ್ಘಾಟನೆಯನ್ನು ಮಾಡ್ತೀವಿ. ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಹೋದಲ್ಲಿ ಬಂದಲ್ಲಿ ಬೇರೆ ಪಕ್ಷಗಳಾದರೂ ಸರಿಯೇ, ಕೊನೆಗೆ ತಮ್ಮ ಪಕ್ಷವಾದರೂ ಸರಿಯೇ, ಟೀಕೆ ಮಾಡುವುದರಲ್ಲಿ ಎತ್ತಿದ ಕೈ. ವಿಪಕ್ಷವನ್ನ ಎಷ್ಟರ ಮಟ್ಟಿಗೆ ಟೀಕಿಸ್ತಿದ್ರೋ ಅಷ್ಟೇ ಸ್ವಪಕ್ಷೀಯ ನಾಯಕರ ನಡೆಯನ್ನೂ ಟೀಕಿಸಿ ಸದ್ಯಕ್ಕೆ ಬಿಜೆಪಿಯಿಂದ ಹೊರದಬ್ಬಿಸಿಕೊಂಡು ತ್ರಿಶಂಕು ಸ್ಥಿತಿಯಲ್ಲಿರೋ ನಾಯಕ. ಸದ್ಯ ಯತ್ನಾಳ್ ಮುಂದಿನ ನಡೆಯೇನು ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಬಿಜೆಪಿಯಲ್ಲಿ ಜಾಗವಿಲ್ಲ, ಕಾಂಗ್ರೆಸ್ಗೆ ಸೇರಲ್ಲ. ಶಾಸಕ ಬಸನಗೌಡ ಪಾಟೀಲ್ ನಿಗೂಢ ನಡೆ. ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಯತ್ನಾಳ್ ನಡೆ ಕ್ಷಣಕ್ಷಣಕ್ಕೂ ಕುತೂಹಲ ಮೂಡಿಸ್ತಿದೆ. ಬಿಜೆಪಿಗೆ ವಾಪಸ್ ಬರ್ತಾರಾ, ಕಾಂಗ್ರೆಸ್ ಸೇರ್ತಾರಾ ಅಥವಾ ಹೊಸ ಪಾರ್ಟಿ ಕಟ್ತಾರಾ ಅನ್ನೋ ಪ್ರಶ್ನೆ ರಾಜಕೀಯ ಪಡಸಾಲೆಯಲ್ಲಿ ಬಹುಚರ್ಚಿತ ವಿಷಯ. ಸದ್ಯ ಪಕ್ಷದಿಂದ ಹೊರಗೋದ್ರೆ ಏನಂತೆ, ಮತ್ತೆ ವಾಪಸ್ ಬಂದೇ ಬರ್ತೀನಿ ಅಂತ ಪದೇ ಪದೇ ಹೇಳುತ್ತಲೇ ತಮ್ಮ ಹಳೆ ಚಾಳಿಯನ್ನ ಇವತ್ತೂ ಮುಂದುವರೆಸಿದ್ದಾರೆ. ಬಿಎಸ್ವೈ ಮತ್ತು ವಿಜಯೇಂದ್ರ ವಿರುದ್ಧ ಕುಟುಕುತ್ತಲೇ 2028ಕ್ಕೆ ನಾನೇ ಸಿಎಂ ಆಗ್ತೀನಿ, ಹಿಂದುತ್ವ ಮತ್ತು ಗೋಮಾತೆ ಹೆಸರಲ್ಲಿ ಪ್ರಮಾಣವಚನ ಸ್ವೀಕರಿಸ್ತೀನಿ ಅಂತ ಮತ್ತೊಮ್ಮೆ ಶಪಥಗೈದಿದ್ದಾರೆ.
ನಾ ಹೆಂಗೆ ಗೆದ್ದು ಬರ್ತೀನಿ, ಹೆಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ, ಈ ಜೋಕರ್ನೇ ಒಂದು ದಿವಸ ಈ ರಾಜ್ಯವನ್ನು ಆಳ್ತಾನೆ. ಮತ್ತೀಗ ನೋಡಕತ್ರಿ 2028ರ ತನಕ
ಪ್ರಮಾಣವಚನ ಏನಂತ
ಹಿಂದುತ್ವ ಗೋಮಾತೆ ಮೇಲೆ ತೊಗೋತೀನಿ. ನಾನು ಯಡಿಯೂರಪ್ಪನ ತಳಗ ಯಾಕೆ ಮಂತ್ರಿ ಆಗಲಿಲ್ಲ ಗೊತ್ತೈತಾನೆ, ಇವತ್ತು ಸತ್ಯ ಹೇಳ್ತೇನೆ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಚಿವ ಸಂಪುಟದಲ್ಲಿದ್ದವ, ಆ ಲೆವೆಲ್ದ ಮನುಷ್ಯ ಬರ್ತಾನೆ. ನಾ ಬೊಮ್ಮಾಯಿ ರಗಡ್ ಸಲ ಹೇಳಿದ್ರು, ನಿಮ್ಮನ್ನು ಮಾಡ್ತೀನಿ, ನಾ ಬೇಡ ಅಂತ ಹೇಳಿದೆ. ನನಗೆ ಬರೀ ಬಿಜಾಪುರ ಸಿಟಿ ರೊಕ್ಕ ಕೊಡಿ, ಡೆವಲಪ್ಮೆಂಟ್ ಸಾಕು. ನಾ ಎಲ್ಲರೂ ಹೋಗಿ ಕ್ಷಮೆ ಬೇಡೀನಿ, ನಾ ಕ್ಷಮೆ ಬಿಡು ಮಗ ಅಲ್ಲ, ನಂದು ರಾಜಕೀಯ ಇವತ್ತಿ ಅಂತ ಆದರೂ ಪರವಾಗಿಲ್ಲ. ಈ ಉಚ್ಚಾಟನೆ ಬರೀ 6 ವರ್ಷ ಬೇಡ, 60 ವರ್ಷ ಹಾಕಲಕ್ಕ. ನಾ ಏನು ಹೋಗಿ ಪ್ರಧಾನಮಂತ್ರಿ ಮುಂದೆ ಕೈ ಜೋಡಿಸಿ ಜನರ ಕೆಲಸ ಇತ್ತಂದ್ರೆ ಹೋಗ್ತೀನಿ, ಪ್ರಧಾನಮಂತ್ರಿಗಳ ಬಳಿ ಹೋಗ್ತೀನಿ. ಈ ರಾಜ್ಯಕ್ಕೆ ಅನ್ಯಾಯ ಆದಾಗ ನಾ ಮಾತಾಡೋನೇ.
ಪಕ್ಷದಲ್ಲೇ ಉಳಿಸಿಕೊಳ್ಳಲು ಆಪ್ತರ ಸರ್ಕಸ್. ಯತ್ನಾಳ್ ಬೆನ್ನಿಗೆ ನಿಂತ ಬೆಳಗಾವಿ ಸಾಹುಕಾರ್. ಬಿಜೆಪಿಯಲ್ಲಿ ಉಳಿಯದಿದ್ದ ಮೇಲೆ ಕಾಂಗ್ರೆಸ್ ಸೇರೋ ಪ್ರಶ್ನೆಯೇ ಇಲ್ಲ ಅಂತ ಖುದ್ದು ಯತ್ನಾಳ್ ಹೇಳಿದ್ರು. ಅಲ್ಲದೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜನಾಭಿಪ್ರಾಯ ಸಂಗ್ರಹ ಮಾಡ್ತೀನಿ ಅಂತ ಹೇಳೋದ್ರ ಮೂಲಕ ಹೊಸ ಪಕ್ಷ ಕಟ್ಟೋ ಬಗ್ಗೆ ಯತ್ನಾಳ್ ಸುಳಿವು ನೀಡಿದ್ರು. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಹೊಸ ಪಕ್ಷ ಕಟ್ಟಿ ಅಧಿಕಾರಕ್ಕೇರೋದು ಅಷ್ಟು ಸುಲಭವಲ್ಲ ಅನ್ನೋದು ಸ್ವತಃ ಯತ್ನಾಳ್ಗೂ ಗೊತ್ತು, ಯತ್ನಾಳ್ ಜೊತೆಯಲ್ಲಿರೋ ಇತರೆ ನಾಯಕರಿಗೂ ಗೊತ್ತು. ಹೀಗಾಗಿಯೇ ಸದ್ಯಕ್ಕೆ ಹೊಸ ಪಕ್ಷ ಕಟ್ಟೋ ಮಹಾಸಾಹಸಕ್ಕೆ ಕೈ ಹಾಕೋದು ಬೇಡ, ಬಿಜೆಪಿಯಲ್ಲೇ ಮುಂದುವರೆದು ಹೋರಾಟವನ್ನ ಮುಂದುವರಿಸೋಣ ಅನ್ನೋ ಇರಾದೆ ಆಪ್ತ ನಾಯಕರದ್ದಾಗಿದೆ. ಹೀಗಾಗಿಯೇ ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಮುಜುಗರವಾಗೋ ಹೇಳಿಕೆಯನ್ನ ನೀಡೋದು ಬೇಡ ಅಂತ ಯತ್ನಾಳ್ ಬಣದ ಮತ್ತೋರ್ವ ರೆಬೆಲ್ ನಾಯಕ ರಮೇಶ್ ಜಾರಕಿಹೊಳಿ ಸಲಹೆ ಕೊಟ್ಟಿದ್ದಾರಂತೆ.
ಬೇರೆ ಪಕ್ಷ ಕಟ್ಟುವ ಅನ್ನೋ ಉದ್ದೇಶ ಮಾತಾಡಿದ ಅವ್ರು ಪೂರ್ಣ ವಿಡಿಯೋ ನೋಡಿದ್ದೇನೆ. ಅವ್ರು ಹೇಳಿದ ಉದ್ದೇಶ ಬೇರೆ ಇದೆ. ಯಾವುದೇ ಪರಿಸ್ಥಿತಿ ನಾವು ಬಿಜೆಪಿ ಇಡೋಲ್ಲ, ಬಿಜೆಪಿಯಲ್ಲೇ ನಾವು ಮುಂದುವರಿತೇವೆ. ಯತ್ನಾಳ್ ಅವರು ಬಿಜೆಪಿ ಮುಂದುವರಿತಾರೆ. ನಾ ಬೇರೆ ಪಕ್ಷ ಕಟ್ಟೋ ಅನ್ನೋದು ನನಗೆ ಇಲ್ಲ. ಬಟ್ ನಾವು ಭಾರತೀಯ ಜನತಾ ಬೇರೆ ಪಕ್ಷ ಕಟ್ಟೋಣ, ಪಕ್ಷ ಬಿಟ್ಟು ಹೋಗಲ್ಲ ನಮ್ಮ ಟೀಮ್.
ಈ ಮಧ್ಯೆ ಕಾಂಗ್ರೆಸ್ ಸೇರ್ಪಡೆ ವಿಚಾರಕ್ಕೆ ಸಂಬಂಧಿಸಿದ ಪ್ರಶ್ನೆಗೆ ಯತ್ನಾಳ್ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ನನ್ನ ಹೆಣವನ್ನ ಕಾಂಗ್ರೆಸ್ ಕಚೇರಿ ರಸ್ತೆ ಮುಂದೆಯೇ ಮೆರವಣಿಗೆ ಮಾಡಬೇಡಿ ಅಂತ ವಿಲ್ ಬರೆದಿಡ್ತೀನಿ ಅಂತ ತೀಕ್ಷ್ಣ ಮಾತುಗಳಿಂದ ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ಸಿಗೆ ಹೋಗೋದಂತರೂ ಯಾರೋ ನಿನ್ನೆ MB Patil ಹೇಳಿದ್ರು. ನಾ ಯಾಕೆ ಅವ್ರಿಗೆ ಮನೆಗೇನು ಹೋಗಿನ ಕಾಂಗ್ರೆಸ್ ಸೇರಿದ ನನ್ನ ಹೆಣ ಸಹಿತ ಕಾಂಗ್ರೆಸ್ ಆಫೀಸಿಗೆ ಹೋಗೋದಿಲ್ಲ ನಾ ಅಲ್ಲ, ನನ್ನ ಹೆಣ ಸಹಿತ. ನಾಳೆ ನನ್ನ ಏನಾರು ಹೆಣ ನಾ ಸತ್ತ ಮ್ಯಾಗ ಏನಾರು ಮೆರವಣಿಗೆ ಮಾಡ್ತೀನಿ ಅಂದ್ರೆ ಕಾಂಗ್ರೆಸ್ ಆಫೀಸ್ ಮುಂದೆ ಒಯ್ಬೇಡ ಅಂತ ಹೇಳಿ ಉಯಿಲ್ ಬರದೆ ಸಾಯ್ತೇನೆ.
ಇನ್ನು ಈ ಬಗ್ಗೆ ಮಾತನಾಡಿರೋ ಸಚಿವ ಸತೀಶ್ ಜಾರಕಿಹೊಳಿ, ನಮ್ಮ ಸಿದ್ಧಾಂತಗಳು ಬಿಜೆಪಿಗೆ ಹೊಂದಾಣಿಕೆ ಆಗಲ್ಲ, ಯತ್ನಾಳ್ ಕಾಂಗ್ರೆಸ್ ಬರೋದಿಲ್ಲ ಅಂದ್ರು.
ಯತ್ನಾಳ್ ಅವ್ರಿಗೆ BJPಗೆ ಅನಿವಾರ್ಯ, ಅವ್ರಿಗೆ ಅವ್ರು ಅನಿವಾರ್ಯ. ಅವ್ರು ಅಲ್ಲೇ ಸೂಟ್ ಆಗ್ತಾರೆ. ಯಾಕಂದ್ರೆ ಅವ್ರ ಐಡಿಯಾಲಜಿ, ಅವರು ಸಿದ್ಧಾಂತ, ಹೋರಾಟ ಅದು BJPಗೆ ಸೂಟ್ ಆಗ್ತದೆ. ಏನೀಗ ಹೊರಗೆ ಹಾಕಿರ್ಬೋದು, ಬಹುಶಃ ಇನ್ನೊಂದು ವರ್ಷ ನಂತರ ಮತ್ತೆ ಅವ್ರಿಗೆ ಅವ್ರ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ ಕಡಿಮೆ. ಯಾಕಂದ್ರೆ ನಮ್ಮ ಐಡಿಯಾಲಜಿ ಸೂಟ್ ಆಗೋಲ್ಲ ಅವರಿಗೆ.
ಈ ಮಧ್ಯೆ ಯತ್ನಾಳ್ ಮೇಲಿನ ಉಚ್ಚಾಟನೆ ಆದೇಶ ವಾಪಸ್ ತೆಗೆಸಲು ಬಿಜೆಪಿಯಲ್ಲಿನ ಕೆಲ ಪ್ರಭಾವಿ ನಾಯಕರು ತೆರೆಮರೆಯಲ್ಲಿ ಪ್ರಯತ್ನ ನಡೆಸುತ್ತಿದ್ದಾರೆ ಎನ್ನಲಾಗ್ತಿದೆ. ಆದರೆ ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಆ ಬಗ್ಗೆ ಚರ್ಚೆ ಸಾಧ್ಯವಿಲ್ಲ ಅಂತಿದ್ಯಂತೆ ಹೈಕಮಾಂಡ್. ಈ ಬಗ್ಗೆ ಸದ್ಯ ಪರ ವಿರೋಧ ಚರ್ಚೆ ಜೋರಾಗಿದೆ.
ಬಸನಗೌಡ ಪಾಟೀಲ್ ಯತ್ನಾಳ್ರು ಇವತ್ತು ನಮ್ಮ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ಅದು ನಾನು ಬಿಜಾಪುರದವನಾಗಿ ನನಗೆ ನೋವಿನ ಸಂಗತಿನೇ. ನೋವಿನ ಸಂಗತಿ ಅಂದ್ರೆ ಇದು ಯಾರು ಬೆನ್ನು ತಟ್ಟತಕ್ಕಂಥ ಕೆಲಸ ಅಲ್ಲ. ಅವ್ರು ಮಾಡಿದಂಥ ಕೆಟ್ಟ ನಿರ್ಧಾರಗಳಿಂದ ಈ ಪರಿಸ್ಥಿತಿ ನಮ್ಮ ಪಕ್ಷಕ್ಕೂ ಡ್ಯಾಮೇಜ್ ಆಗಕತ್ತಿತ್ತು. ಅವರು ಕೂಡ ಡ್ಯಾಮೇಜ್ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ಹಾಕ್ಕೊಂಡ್ರು.
ಅವ್ರು ಬರ್ತಂತ ಅವರೇ ಹೇಳ್ತಾ ಇದ್ದಾರಲ್ಲ, ಕರ್ಕಂತಾರೆ ನಮ್ಮನ್ನ ಅಂತ ಹೇಳ್ತಾರೆ, ನಾವು ಕರ್ಕಂತು. ಹಿರಿಯ ನಾಯಕರೆಲ್ಲರೂ, ರಾಜ್ಯ ನಾಯಕರೆಲ್ಲ ಒಂದು ಮಾತುಕತೆ ಆಡಿ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ಸರಿ ಮಾಡ್ಕೊಂಡು ಕರ್ಕಂತಾರೆ.
ಯತ್ನಾಳ್ ಅವ್ರನ್ನ ನಮ್ಮ ಪಕ್ಷದಲ್ಲಿ ನಾವು ಒಳ್ಳೆ ನಾಯಕರು ಅಂತ ನಾವು ತಿಳ್ಕೊಂಡಿದ್ದೀವಿ. ಅವ್ರು ಇತ್ತೀಚೆಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಾಗ ಅವರೊಬ್ಬರೇ ಅಲ್ಲ ಹಿಂದುತ್ವದ ನಾಯಕರು.
ಏನ್ ಹೇಳಿ, ಅವ್ರು ಹುಟ್ಟಿದ ಮೊದಲಿಂದನೂ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹಿಂದುತ್ವದ ನಾಯಕರುಗಳು ಬೇಕಾದಷ್ಟು ಜನ ಇದ್ದಾರೆ. ಪಕ್ಷದಲ್ಲಿ ಅವ್ರು ಹೆಚ್ಚಿಗೆ ಮಾತಾಡ್ತಾ ಇದ್ದಾರೆ, ಅವರು ಲಿಮಿಟ್ ಕ್ರಾಸ್ ಮಾಡಿದ್ದಾರೆ ಅಂತಾನೆ ಅವ್ರನ್ನ ಸಸ್ಪೆಂಡ್ ಮಾಡಿರೋದು.
ಮತ್ತೊಂದೆಡೆ ಯತ್ನಾಳ್ ಪರ ಅಭಿಮಾನಿಗಳ ಪ್ರತಿಭಟನೆ ಮುಂದುವರೆದಿದೆ. ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಕಲಬುರಗಿ ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಲ್ಲಿ ಮಾಶಾಳದ ಶ್ರೀ ಮುರುಳಾರಾಧ್ಯ ಶಿವಾಚಾರ್ಯರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಅತ್ತ ಕೊಪ್ಪಳದ ಕುಷ್ಟಗಿಯಲ್ಲಿ ಪಂಚಮಸಾಲಿ ಸಮಾಜದಿಂದ ಬೃಹತ್ ಹೋರಾಟ ನಡೆಸಲಾಯಿತು. ಧಾರವಾಡದಲ್ಲೂ ಯತ್ನಾಳ್ ಉಚ್ಚಾಟನೆ ವಿರೋಧಿಸಿ ಪತ್ರ ಚಳುವಳಿ ನಡೆದಿದೆ. ಸದ್ಯಕ್ಕೇನೋ ಯತ್ನಾಳ್ರನ್ನ ಹೊರದಬ್ಬಿ ಹೈಕಮಾಂಡ್ ಸೈಲೆಂಟ್ ಆಗಿದೆ. ಆದರೆ ಯತ್ನಾಳ್ರ ಹಿಂದುತ್ವ ನಾಮಜಪ ಕೆಲ ನಾಯಕರಲ್ಲಿ ಹೊಸ ಚಿಂತನೆ ಹುಟ್ಟುಹಾಕಿದ್ದು, ಈ ಬಗ್ಗೆ ಹೈಕಮಾಂಡ್ ತಲೆಕೆಡಿಸಿಕೊಳ್ಳುತ್ತಾ ಇಲ್ವಾ ಅನ್ನೋದು ಕುತೂಹಲ. Bureau report, News18.
ನಾಳೆಯಿಂದ ಸಿಎಂ ಸಿದ್ದರಾಮಯ್ಯನವರು 3 ದಿವಸಗಳ ಕಾಲ ನವದೆಹಲಿಯ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಮಂಡಿ ನೋವು, ಬೆನ್ನು ನೋವಿನಿಂದ ಚೇತರಿಸಿಕೊಂಡಿರುವಂತಹ ಸಿದ್ದರಾಮಯ್ಯನವರು 2 ತಿಂಗಳ ಬಳಿಕ ವೀಲ್ ಚೇರ್ ಬಿಟ್ಟು ಪ್ರವಾಸಕ್ಕೆ ಹೊರಟಿರುವಂಥದ್ದು, ಅದು ಕೂಡ ದೆಹಲಿಗೆ ಹೋಗ್ತಾ ಇರುವಂಥದ್ದು. ಸಿಎಂ ಆಪ್ತ ಸಚಿವರ ಜೊತೆಗೆ ದೆಹಲಿಗೆ ಹೋಗ್ತಾ ಇದ್ದರೆ ಉಪಮುಖ್ಯಮಂತ್ರಿಗಳು ಕೂಡ ಪ್ರತ್ಯೇಕವಾಗಿ ದೆಹಲಿಗೆ ಪ್ರಯಾಣಿಸ್ತಾ ಇದ್ದಾರೆ. ಹನಿ ಟ್ರ್ಯಾಪ್, ಕೊಲೆ ಯತ್ನ, ಸಂಪುಟ ಪುನರ್ರಚನೆ, ಹೀಗೆ ಹಲವಾರು ವಿಚಾರಗಳು ಕೂಡ ಇದ್ದೇ ಇದ್ದು ಅದನ್ನು ವರಿಷ್ಠರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ.
2 ತಿಂಗಳಾಯ್ತು, ಬರೋಬ್ಬರಿ 2 ತಿಂಗಳಾಯ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಲು ಜಾರಿ ಬಿದ್ದು ಬೆನ್ನು ಮೂಳೆಗೆ ಪೆಟ್ಟು ಮಾಡಿಕೊಂಡು ವೀಲ್ ಚೇರ್ನಲ್ಲೇ ಓಡಾಡ್ತಿದ್ರು. ಅಲ್ಪ ಸ್ವಲ್ಪ ಸುಧಾರಿಸಿಕೊಂಡ್ಮೇಲೆ ಊರುಗೋಲು ಹಿಡ್ಕೊಂಡು ವಿಧಾನಸೌಧಕ್ಕೆ ಅಧಿವೇಶನಕ್ಕೆ ಬಂದು ಹೋಗ್ತಿದ್ರು. 2 ತಿಂಗಳಿನಿಂದ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗದ ಸಿಎಂ ಸಿದ್ದರಾಮಯ್ಯ ಈಗ ದೆಹಲಿಗೆ ಹಾರ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತ್ಯೇಕವಾಗಿ ದೆಹಲಿಗೆ ಹೋಗ್ತಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಆಂತರಿಕ ಬೇಗುದಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಸಹಕಾರ ಸಚಿವ ಕೆಎನ್ ರಾಜಣ್ಣಗೆ ಹನಿ ಟ್ರಾಪ್ ಯತ್ನ ಹಲ್ಚಲ್ ಎಬ್ಬಿಸಿದೆ. ರಾಜಣ್ಣರ ಪುತ್ರ ಎಂಎಲ್ಸಿ ರಾಜೇಂದ್ರಗೆ ಕೊಲೆ ಸುಪಾರಿಯಲ್ಲಿ ಕಾಂಗ್ರೆಸ್ ಪ್ರಭಾವಿ ನಾಯಕರ ಹೆಸರು ಚರ್ಚೆಯಾಗ್ತಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಸತೀಶ್ ಜಾರಕಿಹೊಳಿ ಸೇರಿ ಸಿಎಂ ಆಪ್ತರು ಬಿಗಿ ಪಟ್ಟು ಹಿಡಿದಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿಗಾಗಿ ಒಂದು ಕಡೆ ಡಿಕೆ ಶಿವಕುಮಾರ್ ಶತಪ್ರಯತ್ನಗಳು. ಇದೆಲ್ಲದರ ಮಧ್ಯೆ ಸಚಿವ ಸಂಪುಟ ಪುನಾರಚನೆ ಗುಸುಗುಸು ಪಿಸುಪಿಸು ಚರ್ಚೆಯಾಗ್ತಾ ಇರುವಾಗ್ಲೇ ಸಿಎಂ ಡಿಸಿಎಂ ಪ್ರತ್ಯೇಕವಾಗಿ ದೆಹಲಿಗೆ ಹಾರ್ತಿದ್ದಾರೆ. ನಾಳೆ ಬೆಳಗ್ಗೆ 11 ಗಂಟೆಗೆ ವಿಶೇಷ ವಿಮಾನದ ಮೂಲಕ ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ತೆರಳುತ್ತಾರೆ. ಆಪ್ತರಾದ Zameer Ahmed, Byrathi Suresh, doctor HC Mahadevappa, Satish Jarkiholi, MLC Govindaraju ಜೊತೆ ದೆಹಲಿಗೆ ಸಿಎಂ ಪ್ರಯಾಣ ಬೆಳೆಸ್ತಿದ್ದಾರೆ.
DCM DK Shivakumar ನಾಳೆ ಬೆಳಗ್ಗೆ ಜಮಖಂಡಿಗೆ ತೆರಳಿ ಅಲ್ಲಿಂದ ಹುಬ್ಬಳ್ಳಿಗೆ ಬಂದು ಆಮೇಲೆ ದೆಹಲಿಗೆ ತೆರಳಲಿದ್ದಾರೆ. ಕೇಂದ್ರದ ಕೆಲ ಸಚಿವರನ್ನ ಭೇಟಿಯಾಗಿ ರಾಜ್ಯದಲ್ಲಿ ಆಗಬೇಕಿರುವ ಕೆಲಸ ಕಾರ್ಯಗಳಿಗೆ ಅನುದಾನಕ್ಕಾಗಿ ಚರ್ಚೆ ನಡೆಸಲಿದ್ದಾರೆ. ಆ ನಂತರ ಸಂಜೆ 6 ಗಂಟೆಗೆ ನಡೆಯುವ ಕರ್ನಾಟಕ ಭವನದ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗಲಿದ್ದಾರೆ.
ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. CM ಹೋಗ್ತಾರೆ 2ನೇ ತಾರೀಕು ಕರ್ನಾಟಕ ಭವನದ ನೂತನ ಕಟ್ಟಡದ ಉದ್ಘಾಟನೆಯನ್ನು ಮಾಡೋದಕ್ಕೆ ಹೋಗ್ತಾರೆ ಅಂತ ಅಷ್ಟು ಗೊತ್ತು. ಮಿಕ್ಕಿದೆಲ್ಲ ಯಾವುದು ರಾಜಕೀಯದ್ದಾಗಲಿ ಮತ್ತು ಬೇರೆ ಯಾವುದು ಕೂಡ ನನಗೇನು ಗೊತ್ತಿಲ್ಲ, ಮಾಹಿತಿ ಇಲ್ಲ.
ನೋಡೋಣ, ನಾಳೆ ನಾಡಿದ್ದೆಲ್ಲ ಹೋಗ್ತಾ ಇದ್ದಾರಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು PCC ಅಧ್ಯಕ್ಷರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ. MLCಗಳಿರ್ಬೋದು, ನಾಮನಿರ್ದೇಶನಗಳಿರ್ಬೋದು, ಪಕ್ಷದಿರ್ಬೋದು, ಸರ್ಕಾರದಿರ್ಬೋದು, ಎಲ್ಲನೂ ಕೂಡ ಒಂದು ಬ್ರೀಫಿಂಗ್ ಕೊಡ್ತಾರೆ ಹೈಕಮಾಂಡಿಗೆ. ಅಲ್ಲಿ ಅವರೆಲ್ಲ ಏನು ತೀರ್ಮಾನ ತಗೋತಾರೆ ಅದ್ರ ಪ್ರಕಾರ ನಡ್ಕೋತೀವಿ.
ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ಆಗ್ತಿದೆ. ಈ ಗೊಂದಲ ನಿವಾರಣೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಒತ್ತಡ ಹಾಕಿದ್ದಾರೆ. ಮೇಲ್ನೋಟಕ್ಕೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂದ್ರೂ ಒಳಗೊಳಗೆ ಮಾತ್ರ ಪ್ರತ್ಯೇಕ ಸಭೆಗಳು, ಡಿನ್ನರ್ ಮೀಟಿಂಗ್ಗಳು ನಡೀತಲೇ ಇವೆ. ಇದರಿಂದಾಗಿ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾದಂತೆ ಕಾರ್ಯಕರ್ತರು ಮಾತ್ರ ಅತಂತ್ರರಾಗುತ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಿರುವ ಸಿಎಂ ಸಿದ್ದರಾಮಯ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಉಂಟಾಗಿರುವ ಗೊಂದಲಗಳಿಗೆ ತೆರೆ ಎಳೆಯಬೇಕೆಂದು ನಿರ್ಧರಿಸಿದ್ದಾರೆ. ಹೀಗಾಗಿಯೇ ನಾಳೆಯಿಂದ 3 ದಿನಗಳ ಕಾಲ ನವದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ನಾಡಿದ್ದು ಗುರುವಾರ ಬೆಳಿಗ್ಗೆ 10:30ಕ್ಕೆ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಭೇಟಿಗೆ ಸಮಯ ನಿಗದಿಯಾಗಿದ್ದು, ರಾಜ್ಯ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ಮೊದಲಿಗೆ 4 ಎಂಎಲ್ಸಿಗಳ ನಾಮನಿರ್ದೇಶನದ ಬಗ್ಗೆ ರಾಜ್ಯದಲ್ಲಿ ಸಿಎಂ ಡಿಸಿಎಂ ಮಧ್ಯೆ ಹಗ್ಗಜಗ್ಗಾಟ ನಡೆಯುತ್ತಿದೆ. ಆಪ್ತರನ್ನೇ ಎಂಎಲ್ಸಿ ಮಾಡಿಸಲು ಸಿಎಂ ಡಿಸಿಎಂ ಪೈಪೋಟಿ ನಡೆಯುತ್ತಿದೆ. ರಾಜಕೀಯ ಅಧಿಕಾರ ಸಿಗದ ಸಮುದಾಯದವರನ್ನ ನಾಮನಿರ್ದೇಶನದಲ್ಲಿ ಆದ್ಯತೆ ಕೊಡುವ ಬಗ್ಗೆಯೂ ಚರ್ಚೆ ಆಗಲಿದೆ. ಇನ್ನು ಪೂರ್ಣ ಪ್ರಮಾಣದಲ್ಲಿ ಪಕ್ಷ ಸಂಘಟನೆಗೆ ತೊಡಗುವ ಕೆಪಿಸಿಸಿ ಅಧ್ಯಕ್ಷರ ನೇಮಕ ಮಾಡುವ ಕುರಿತು ಸಮಾಲೋಚನೆ ನಡೆಸಲಿದ್ದಾರೆ ಎನ್ನಲಾಗಿದೆ. ಅಷ್ಟೇ ಅಲ್ಲ, ಸಂಪುಟ ಪುನಾರಚನೆ ಬಗ್ಗೆ ಮೊದಲು ಗಹನ ಚರ್ಚೆ ಆಗಲಿದ್ದು, ಸಚಿವ KN Rajanna and son honey trap ಕೊಲೆ ಸುಪಾರಿ ಪ್ರಕರಣದಿಂದ ಗೆದ್ದಿರುವ ಗೊಂದಲದ ಬಗ್ಗೆಯೂ ಕಾರಣಗಳನ್ನ ಬಿಚ್ಚಿಡಲಿದ್ದಾರೆ ಎನ್ನಲಾಗ್ತಿದೆ. ಒಟ್ಟಾರೆ ನೂತನ ಕರ್ನಾಟಕ ಭವನ ಉದ್ಘಾಟನೆ ನೆಪದಲ್ಲಿ 3 ದಿನಗಳ ದೆಹಲಿ ಯಾತ್ರೆ ಕೈಗೊಂಡಿರುವ ಸಿಎಂ ಅಂಡ್ ಟೀಮ್ ನಾಯಕತ್ವ ಗೊಂದಲ ನಿವಾರಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಏನೆಲ್ಲ ದಾಳ ಉರುಳಿಸುತ್ತೆ, ಸಿಎಂ ಮತ್ತು ಅವರ ಆಪ್ತರ ಒತ್ತಡಕ್ಕೆ ರಾಹುಲ್ ಗಾಂಧಿ ಏನ್ ಹೇಳ್ತಾರೆ ಕಾದು ನೋಡಬೇಕು. Hebbaka Thimmegowda, political bureau, News18.
ಕೇಂದ್ರದಲ್ಲಿ ಮೋದಿ ಸರ್ಕಾರದ ಎರಡನೇ ಅವಧಿಯಲ್ಲಿ ವಕ್ಫ್ ಮಸೂದೆ ತಿದ್ದುಪಡಿಯನ್ನ ತಂದಿದ್ರು. ಈಗ ಆ ತಿದ್ದುಪಡಿ ಮಸೂದೆ ಜಾರಿ ಆಗುವಂತಹ ಸಮಯ ಹತ್ರ ಬರ್ತಾ ಇದೆ. ನಾಳೆ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗ್ತಾ ಇದೆ. ಏನಿದು ವಕ್ಫ್ ತಿದ್ದುಪಡಿ ಮಸೂದೆ? ಇದರಲ್ಲಿ ವಿವಾದ ಏನೆಲ್ಲ ಆಗಿರುವಂಥದ್ದು, ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ಇದನ್ನು ವಿರೋಧಿಸ್ತಾ ಇರುವಂಥದ್ದು ಯಾವ ಕಾರಣಕ್ಕಾಗಿ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ವರದಿ ನಿಮಗೆ ತೋರಿಸ್ತೀನಿ.
ಸಂಸತ್ ಅಧಿವೇಶನದಲ್ಲಿ ನಾಳೆ ವಿವಾದಿತ ಹಾಗೂ ತೀವ್ರ ಸಂಚಲನ ಸೃಷ್ಟಿಸಿರುವ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಯಾಗ್ತಿದೆ. ನಾಳೆ ಮಧ್ಯಾಹ್ನ 12 ಗಂಟೆಗೆ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆಗೆ ಮುಹೂರ್ತ ನಿಗದಿಯಾಗಿದೆ. ಇದೇ ವಾರ ಅಂದ್ರೆ ಏಪ್ರಿಲ್ 4ಕ್ಕೆ ಸಂಸತ್ನ ಬಜೆಟ್ ಅಧಿವೇಶನ ಕೊನೆಯಾಗಲಿದೆ. ಅಷ್ಟರೊಳಗೆ ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡಿಸಿ ರಾಜ್ಯಸಭೆಯಲ್ಲೂ ವಕ್ಫ್ ಮಸೂದೆ ಅಂಗೀಕಾರಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಸಂಸತ್ನಲ್ಲಿ ವಕ್ಫ್ ಮಸೂದೆ ಮೇಲೆ 8 ಗಂಟೆಗಳ ಕಾಲ ಚರ್ಚೆಗೆ ಸ್ಪೀಕರ್ ಸಮಯ ಫಿಕ್ಸ್ ಮಾಡಿದ್ದು, ನಾಳೆ ಸಂಸತ್ನಲ್ಲಿ ಕೋಲಾಹಲ ಎಬ್ಬಿಸೋದು ಪಕ್ಕ. ಯಾಕಂದ್ರೆ ವಕ್ಫ್ ತಿದ್ದುಪಡಿ ಮಸೂದೆಯಿಂದ ಮುಸ್ಲಿಮರಿಗೆ ಅನ್ಯಾಯವಾಗುತ್ತೆ, ಈ ಬಗ್ಗೆ ಅಧಿವೇಶನದಲ್ಲಿ ಧ್ವನಿ ಎತ್ತುವೆ ಅಂತ ಅಸಾದುದ್ದೀನ್ ಓವೈಸಿ ಹೇಳುತ್ತಿದ್ದಾರೆ. ಆದ್ರೆ 180 ಗಂಟೆಗಳ ಕಾಲ ಒಟ್ಟಿಗೆ ಕೂತು ಚರ್ಚೆ ಮಾಡಿದ್ರಿ, ಒಟ್ಟಿಗೆ ಊಟ ಮಾಡಿದ್ರಿ, ಎಲ್ಲದಕ್ಕೂ ಓಕೆ ಅಂದವರು ಈಗ್ಯಾಕೆ ವಿರೋಧಿಸ್ತಿದ್ದೀರಾ ಅನ್ನೋದು ಜೆಪಿಸಿ ಮುಖ್ಯಸ್ಥ ಜಗದಂಬಿಕಾ ಪಾಲ್ ಅವರ ಆಕ್ರೋಶ.
मैं अपनी पार्टी की तरफ से बोल सकता हूं कि हम तो बराबर डिबेट में हिस्सा लेंगे, अमेंडमेंट्स भी मूव करेंगे और हम उसमें पूरा अपनी बात को रखेंगे दलील के साथ और बताएंगे कि कैसा ये बिल अनकॉन्स्टिट्यूशनल है, कैसा ये मुसलमानों के फ्रीडम ऑफ रिलीजन की मुखालिफत करता है, कैसा ये मुसलमानों के चैरिटेबल रिलीजियस प्रैक्टिसेस से उनको महरूम करता है।
शुरू से विपक्ष झूठ बोल रहा है। मीटिंग में बैठते थे, अच्छी बातें करते थे, विटनेसेस से हम क्रॉस करते थे और बाहर निकलते थे तो फिर बाइट देते थे आपको कि हम इसका विरोध करते हैं। साथ खाना खाते थे, साथ बातचीत होती थी और साथ अच्छी उसको चाहते थे और एक्सटेंड हो ये कमेटी। उसके बाद हमने पूरी एक्सरसाइज किया, पूरे देश में गए, यहाँ 38 बैठकें किया। अब वो सहमत नहीं होना चाहते हैं, वो देश में झूठ बोल करके मुसलमानों को गुमराह करना चाहते हैं, जैसे 3 तलाक में कर रहे थे, जैसे CAA NRC में कर रहे थे, जैसे आर्टिकल 370 35 में कर रहे थे, वैसे ये कर रहे हैं। लेकिन वो जान रहे हैं।
ವಕ್ಫ್ ತಿದ್ದುಪಡಿ ಮಸೂದೆ ವಿಷಯದಲ್ಲಿ ಕಾಂಗ್ರೆಸ್ನವರು ಜಾಣ ಹೆಜ್ಜೆ ಇಟ್ಟಿದ್ದಾರೆ. ಮಸೂದೆ ಮಂಡನೆ ವೇಳೆ ಚರ್ಚೆಗೆ ಅವಕಾಶ ಕೊಡ್ತಿದ್ದಂತೆ ವಿರೋಧ ವ್ಯಕ್ತಪಡಿಸೋದು, ಆಮೇಲೆ ಚರ್ಚೆಗೆ ಅವಕಾಶ ಕೊಡದಿದ್ರೆ ಪ್ರತಿಭಟನೆ ನಡೆಸೋದಕ್ಕೆ ತೀರ್ಮಾನಿಸಿದ್ದಾರೆ. ಒಂದು ವೇಳೆ ಚರ್ಚೆಗೆ ಅವಕಾಶ ಸಿಗದಿದ್ರೆ ಬಹಿಷ್ಕರಿಸೋಕೂ ನಿರ್ಧರಿಸಿದ್ದಾರೆ. ಒಂದು ವೇಳೆ ವಿಪಕ್ಷಗಳು ಕಲಾಪ ಬಹಿಷ್ಕರಿಸಿದ್ದೇ ಆದ್ರೆ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ಲಾಭವಾಗಲಿದೆ. ಹೀಗಾಗಿ ವಿಪಕ್ಷ ಏನ್ ಮಾಡುತ್ತೆ ಕಾದು ನೋಡಬೇಕು. ಪ್ರತಿಪಕ್ಷದವರು ಏನಾದರೂ ಮಾಡ್ಲಿ, ವಕ್ಫ್ ತಿದ್ದುಪಡಿ ಮಸೂದೆ ಯಾಕೆಷ್ಟು ವಿವಾದವಾಗಿದೆ, ಆಳ ಅಗಲ ಏನು ಅಂತ ನೋಡೋಣ.
ಸಿಕ್ಕ ಸಿಕ್ಕ ಆಸ್ತಿಯನ್ನೆಲ್ಲ ವಕ್ಫ್ ಆಸ್ತಿ ಅಂತ ಘೋಷಿಸುತ್ತಿದ್ದ ಆರೋಪ ವಕ್ಫ್ ಬೋರ್ಡ್ ಮೇಲಿದೆ. ಕೃಷಿ ಭೂಮಿ, ಚರ್ಚ್ಗಳು, ಮಿಲಿಟರಿ ಆಸ್ತಿನೂ ವಕ್ಫ್ ಬೋರ್ಡ್ ವಶವಾಗ್ತಿತ್ತು. ವಿವಾದ ಇದ್ರೆ ವಕ್ಫ್ ಬೋರ್ಡ್ಗಷ್ಟೇ ಅರ್ಜಿ ಹಾಕಬೇಕಿತ್ತು. ಸುಪ್ರೀಂ ಕೋರ್ಟ್ನಲ್ಲೂ ವಕ್ಫ್ ಆಸ್ತಿ ವಿವಾದವನ್ನ ಪ್ರಶ್ನಿಸುವಂತಿರಲಿಲ್ಲ. ಈಗ ವಕ್ಫ್ ಬೋರ್ಡ್ ಸರ್ವಾಧಿಕಾರಕ್ಕೆ ಬ್ರೇಕ್ ಹಾಕಲು ತಿದ್ದುಪಡಿ ತರಲಾಗಿದೆ. ಮಸೂದೆ ಜಾರಿಯಾದ್ರೆ ವಕ್ಫ್ ಬೋರ್ಡ್ಗಳ ಏಕಪಕ್ಷೀಯ ನಿರ್ಧಾರಗಳಿಗೆ ಬ್ರೇಕ್ ಬೀಳುತ್ತೆ. ಮುಸ್ಲಿಂ ಮಹಿಳೆಯರು, ಮಕ್ಕಳ ಸಬಲೀಕರಣಗೊಳಿಸುವ ಗುರಿಯಿದೆ. ಇಲ್ಲಿಯವರೆಗೂ ವಕ್ಫ್ ತಿದ್ದುಪಡಿ ಮಸೂದೆಯಲ್ಲಿ 572 ತಿದ್ದುಪಡಿಗಳಿಗೆ ಸಲಹೆಗಳು ಬಂದಿದ್ವು. ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ನೀಡಿದ್ದ 32 ತಿದ್ದುಪಡಿಗಳಿಗೆ ಅಂಗೀಕಾರನೂ ಆಗಿದೆ. ವಿರೋಧ ಪಕ್ಷಗಳು ನೀಡಿದ್ದ ತಿದ್ದುಪಡಿಗಳನ್ನು ತಿರಸ್ಕರಿಸಿದ್ದ ಜಗದಂಬಿಕಾ ಪಾಲ್ ನೇತೃತ್ವದ ಜೆಪಿಸಿ ಅಧ್ಯಯನದ ನಂತರ ಮಸೂದೆ ತಯಾರಿ ಮಾಡಿತ್ತು. ನಾಳೆ ಲೋಕಸಭೆಯಲ್ಲಿ ಇದೇ ವಕ್ಫ್ ತಿದ್ದುಪಡಿ ಮಸೂದೆ ಬಿಲ್ ಮಂಡನೆ ಆಗ್ತಿದ್ದು, ಲೋಕಸಭೆ, ರಾಜ್ಯಸಭೆಯಲ್ಲಿ ಅಂಗೀಕಾರಕ್ಕೂ ಕೇಂದ್ರ ತಯಾರಿ ಮಾಡಿಕೊಳ್ಳುತ್ತಿದೆ. ಇನ್ನು ವಕ್ಫ್ ತಿದ್ದುಪಡಿ ಮಸೂದೆ ಪಾಸಾಗೋಕೆ ಕೇಂದ್ರ ಸರ್ಕಾರದ ಬಳಿ ಬಹುಮತ ಇದೆಯಾ ಇಲ್ವಾ ಅನ್ನೋದನ್ನ ನೋಡೋದಾದ್ರೆ, ಲೋಕಸಭೆಯಲ್ಲಿ ಎನ್ಡಿಎ ಸರ್ಕಾರದ ಶಕ್ತಿ 293 ಇದ್ರೆ ರಾಜ್ಯಸಭೆಯಲ್ಲಿ 122 ಸಂಖ್ಯಾಬಲವಿದೆ. ಪ್ರತಿಪಕ್ಷಗಳ ಸಂಖ್ಯೆ ಲೋಕಸಭೆಯಲ್ಲಿ 250ರಷ್ಟಿದ್ರೆ ರಾಜ್ಯಸಭೆಯಲ್ಲಿ 116ಕ್ಕೇರಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರಕ್ಕೆ ಲೋಕಸಭೆಯಲ್ಲಿ 272 ಮತಗಳು ಬೇಕಿದ್ರೆ ರಾಜ್ಯಸಭೆಯಲ್ಲಿ 119 ಮತಗಳು ಬೇಕು. ಸದ್ಯಕ್ಕೆ ಬಹುಮತ ಕೇಂದ್ರ ಸರ್ಕಾರದ ಪರವಾಗಿದೆ. ಲೋಕಸಭೆಯಲ್ಲಿ ಬಿಜೆಪಿ ಸಂಸದರ ಸಂಖ್ಯೆ 240ರಷ್ಟಿದೆ. ಟಿಡಿಪಿ 16, ಜೆಡಿಯು 12, ಶಿವಸೇನೆ ಶಿಂಧೆ ಬಣದ 7 ಸಂಸದರು, ಎಲ್ಜೆಪಿ 5 ಹಾಗೂ ಇತರೆ ಪಕ್ಷದ 13 ಸಂಸದರು ಸೇರಿ 293 ಸಂಸದರ ಬಲವಿದೆ. ರಾಜ್ಯಸಭೆಯಲ್ಲಿ ಬಿಜೆಪಿಯ 98 ಸದಸ್ಯರಿದ್ರೆ ಜೆಡಿಯುನಿಂದ 4, ಎನ್ಸಿಪಿ ಅಜಿತ್ ಬಣದ 3, ಟಿಡಿಪಿಯಿಂದ 2, ನಾಮನಿರ್ದೇಶಿತರು 6, ಇತರೆ 9 ರಾಜ್ಯಸಭೆ ಸದಸ್ಯರ ಶಕ್ತಿ ಎನ್ಡಿಎಗಿದೆ. ವಕ್ಫ್ ತಿದ್ದುಪಡಿ ಮಸೂದೆ ನಾಳೆ ಸಂಸತ್ತಿನಲ್ಲಿದೆ. ನಾಳೆ ಈ ಮಸೂದೆಯ ಭವಿಷ್ಯ ನಿರ್ಧಾರವಾಗಲಿದೆ. ಸಂಸತ್ನ ಉಭಯ ಸದನಗಳಲ್ಲೂ ನಾಳೆಯೇ ಅಂಗೀಕಾರವಾಗುತ್ತಾ ಅಥವಾ ಚಳಿಗಾಲದ ಅಧಿವೇಶನಕ್ಕೆ ಪೋಸ್ಟ್ಪೋನ್ ಆಗುತ್ತಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಸದ್ಯಕ್ಕೆ ಕೇಂದ್ರ ಸರ್ಕಾರವು ವಕ್ಫ್ ಮಸೂದೆ ತಿದ್ದುಪಡಿಗಳನ್ನು ಲೋಕಸಭೆಯಲ್ಲಿ ಮಂಡಿಸಲು ಮುಂದಾಗಿದ್ದು, ಇದರ ನಡುವೆ ಕಾಂಗ್ರೆಸ್ ಇಂದು ಲೋಕಸಭೆಯಲ್ಲಿನ ತನ್ನ ಎಲ್ಲ ಸಂಸದರಿಗೆ ವಿಪ್ ಜಾರಿ ಮಾಡಿದೆ. ಮುಂದಿನ 3 ದಿನಗಳವರೆಗೆ ಕಾಂಗ್ರೆಸ್ ಸಂಸದರು ಸದನಕ್ಕೆ ಗೈರಾಗದಂತೆ ಎಚ್ಚರಿಸಿದೆ. Bureau report, News18.
ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಆಡಳಿತ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಬುಲ್ಡೋಸರ್ಗಳು ಗರ್ಜನೆ ಆಗ್ತಾ ಇರುವಂಥದ್ದು ಮತ್ತು ಇದೇ ಕಾರಣಕ್ಕಾಗಿ ಯೋಗಿ ಆದಿತ್ಯನಾಥರನ್ನ ಬುಲ್ಡೋಸರ್ ಬಾಬಾ ಅಂತಲೂ ಕೂಡ ಕರೀತಾ ಇದ್ದಂತೆ ಇದೆಲ್ಲವೂ ಕೂಡ ಇದ್ದೇ ಇತ್ತು. ಆದರೆ ಈಗ ಅದೇ ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ ಇದೇ ಬುಲ್ಡೋಸರ್ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಆರೋಪಿಗಳ ಮನೆಗಳನ್ನು ಕೆಡವಿ ಹಾಕುವಂತಹ ಬುಲ್ಡೋಸರ್ ನೀತಿಯನ್ನು ಖಂಡಿಸಿದೆ. ಇದು ಅಮಾನವೀಯ ಅಕ್ರಮ, ದೇಶದಲ್ಲಿ ಕಾನೂನಿನ ಆಳ್ವಿಕೆ ಇನ್ನೂ ಇದೆ, ನೆನಪಿಡಿ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ.
ಉತ್ತರ ಪ್ರದೇಶದಲ್ಲಿ ಸಂವಿಧಾನದ ವಿರುದ್ಧ ಯಾರೇ ಸೆಟೆದು ನಿಂತ್ರು ಯೋಗಿ ಸರ್ಕಾರ ಸುಮ್ನಿರ್ತಾಗಿರ್ಲಿಲ್ಲ. ಗಾಂಚಲಿ ಮಾಡಿದ್ರೆ ಸಾಕು, ಯಾರು ಅಂತಾನೂ ನೋಡದೆ ಬುಲ್ಡೋಸರ್ ಕಳಿಸ್ತಿದ್ರು. ಆರೋಪಿಗಳ ಮನೆ, ಕಚೇರಿ, ಕಟ್ಟಡಗಳನ್ನ ಕೆಡವಿ ಆಸ್ತಿಯನ್ನ ಸರ್ಕಾರ ವಶಪಡಿಸಿಕೊಳ್ತಿತ್ತು. ಒಂದು ಹಂತದಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ರನ್ನ ಎಲ್ಲರೂ ಬುಲ್ಡೋಸರ್ ಬಾಬಾ ಅಂತಾನೆ ಕರೆಯೋಕೆ ಶುರು ಮಾಡಿದ್ರು. ಆದ್ರೆ ಇದೇ ಬುಲ್ಡೋಸರ್ ನೀತಿಗೆ ಇವತ್ತು ಉತ್ತರ ಪ್ರದೇಶ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಯೋಗಿ ಸರ್ಕಾರ ಹಾಗೂ ಪ್ರಯಾಗ್ರಾಜ್ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಯೋಗಿ ಸರ್ಕಾರ ಮಾಡಿದ ಎಡವಟ್ಟೇನು? 2023ರಲ್ಲಿ ಪೊಲೀಸ್ ಎನ್ಕೌಂಟರ್ನಲ್ಲಿ ದರೋಡೆಕೋರ ರಾಜಕಾರಣಿ ಅತೀಕ್ ಅಹಮದ್ ಸಾವನ್ನಪ್ಪಿದ್ದ. ಆಮೇಲೆ ಆತನಿಗೆ ಸೇರಿದ ಭೂಮಿ ಅಂತ ರಾಜ್ಯ ಸರ್ಕಾರ ಅನೇಕ ಮನೆಗಳನ್ನ ಧ್ವಂಸ ಮಾಡಿತ್ತು. ಆದ್ರೆ ಇದು ಅತೀಕ್ ಆಸ್ತಿಯಲ್ಲ, ಬೇರೆಯವರ ಆಸ್ತಿಯಾಗಿತ್ತು. ಹೀಗಾಗಿ ನೊಂದವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಯೋಗಿ ಸರ್ಕಾರಕ್ಕೆ ಸುಪ್ರೀಂ ಎಚ್ಚರಿಕೆಗೇನು? ಪ್ರಯಾಗ್ರಾಜ್ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಸರ್ಕಾರ ಬಲಪ್ರಯೋಗ ಮಾಡಿದೆ ಅಂತ ಸುಪ್ರೀಂ ಕೋರ್ಟ್ ಸಿಟ್ಟು ಹೊರಹಾಕಿದೆ. ಬುಲ್ಡೋಸರ್ ಕಳಿಸಿ ತೆರವು ಕಾರ್ಯಾಚರಣೆಗಳನ್ನ ನಡೆಸೋದಕ್ಕೂ ಆಕ್ಷೇಪ ವ್ಯಕ್ತಪಡಿಸಿದೆ ನ್ಯಾಯಮೂರ್ತಿಗಳಾದ ಅಭಯ್ ಎಸ್ ಓಕಾ ಮತ್ತು ಉಜ್ಜಲ್ ಭುಯಾನ್ ಅವರನ್ನೊಳಗೊಂಡ ಪೀಠ. ಕಟ್ಟಡಗಳನ್ನ ಉರುಳಿಸುವುದು ಅಮಾನವೀಯ, ಅಕ್ರಮ. ಧ್ವಂಸ ಕ್ರಮವನ್ನ ಉಗ್ರ ರೀತಿಯಲ್ಲಿ ನಡೆಸಲಾಗುತ್ತಿದೆ. ದೇಶದಲ್ಲಿ ಕಾನೂನಿನ ಆಳ್ವಿಕೆ ಇನ್ನೂ ಇದೆ, ನೆನಪಿಡಿ. ನಾಗರಿಕರ ವಸತಿ ರಚನೆಗಳನ್ನ ಸುಮ್ಮನೆ ಕೆಡವಲು ಸಾಧ್ಯವಿಲ್ಲ. ಇದು ಕಾನೂನಿನ ಆತ್ಮಸಾಕ್ಷಿಗೆ ಆಘಾತವನ್ನುಂಟು ಮಾಡುತ್ತದೆ. ಆಶ್ರಯ ಪಡೆಯುವ ಹಕ್ಕು ಕಾನೂನಿನ ಜೊತೆ ಸೇರಿದೆ. ಉತ್ತರ ಪ್ರದೇಶ ಸರ್ಕಾರ 6 ವಾರಗಳಲ್ಲಿ ಪರಿಹಾರ ಕೊಡಬೇಕು. ಮನೆ ಮಾಲೀಕರಿಗೆ ತಲಾ 10 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಎಚ್ಚರಿಸಿದೆ. ಈ ಮಧ್ಯೆ ಮಾರ್ಚ್ 26ರಂದು ಸಮಾಜವಾದಿ ಪಕ್ಷದ ಸಂಸದ ರಾಮ್ಜಿ ಲಾಲ್ ಸುಮನ್ ಅವರ ನಿವಾಸದ ಹೊರಗೂ ಬುಲ್ಡೋಸರ್ ಪ್ರಯೋಗ ನಡೆದಿದೆ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನೇ ನೆಪ ಮಾಡಿಕೊಂಡು ಸಮಾಜವಾದಿ ಪಕ್ಷದ ಸಂಸದರು ಸಂಸತ್ ಭವನದ ಆವರಣದಲ್ಲಿ ಅಖಿಲೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ರು. ಏನೇ ಹೇಳಿ, ಯೋಗಿ ಸರ್ಕಾರದ ಬುಲ್ಡೋಸರ್ ನೀತಿಯನ್ನ ಅನೇಕ ರಾಜ್ಯಗಳು ಮಾಡೆಲ್ ಆಗಿ ತಗೊಂಡಿದ್ವು. ಮಧ್ಯಪ್ರದೇಶ, ರಾಜಸ್ಥಾನ, ಇತ್ತೀಚೆಗೆ ನಾಗ್ಪುರದಲ್ಲಿ ನಡೆದ ಹಿಂಸಾಚಾರ, ಆರೋಪಿಗಳ ಮನೆಯನ್ನು ಫಡ್ನವೀಸ್ ಸರ್ಕಾರ ಕೆಡವಿತ್ತು. ಈಗ ಬುಲ್ಡೋಸರ್ ನೀತಿಗೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ.
Bureau report, News18.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ನಾಳೆಯಿಂದ ಬಿಜೆಪಿ ಅಹೋರಾತ್ರಿ ಧರಣಿಗೆ ಕರೆ ಕೊಟ್ಟಿದೆ. ಇದೇ ವಿಚಾರವಾಗಿ ಮಾತನಾಡಿದ ಮಾಜಿ ಸಿಎಂ ಯಡಿಯೂರಪ್ಪ, ರಾಜ್ಯದಲ್ಲಿ ತುಘಲಕ್ ದರ್ಬಾರ್ ನಡೆಸಿ ಜನಸಾಮಾನ್ಯರು ಬದುಕಲು ಆಗದಂತ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಬೆಲೆ ಏರಿಕೆ ಮಾಡಿ ಜನರನ್ನ ನೆಮ್ಮದಿಯಾಗಿರಲು ಈ ಸರ್ಕಾರ ಬಿಡ್ತಾ ಇಲ್ಲ ಅಂತ ಕಿಡಿಕಾರಿದ್ರು. ಹಾಲಿನ ಬೆಲೆ ಏರಿಕೆ ಬೆನ್ನಲ್ಲೇ ರಾಜ್ಯ ಸರ್ಕಾರ ಡೀಸೆಲ್ ದರ ಕೂಡ ಏರಿಕೆ ಮಾಡಿದೆ. ಎಲ್ಲಾ ರೀತಿಯ ಡೀಸೆಲ್ ಸೇಲ್ಸ್ ಟ್ಯಾಕ್ಸ್ 21% ಏರಿಕೆ ಮಾಡಿದ್ದು 2 ರೂಪಾಯಿ ಹೆಚ್ಚಿಸಲಾಗಿದೆ. ನಾಳೆ ಬೆಳಿಗ್ಗೆ 6 ಗಂಟೆಯಿಂದಲೇ ಹೊಸ ದರ ಜಾರಿಗೆ ಬರಲಿದೆ. ನಾಳೆಯಿಂದ ಡೀಸೆಲ್ ಬೆಲೆ 2 ರೂಪಾಯಿ ಜಾಸ್ತಿ. ನೂರಾರು ಮುಸಲ್ಮಾನರು ತ್ರಿಬಲ್ ರೈಡಿಂಗ್, ಹೆಲ್ಮೆಟ್ ಇಲ್ಲದೆ ವಾಹನ ಚಲಾವಣೆಯ ವಿಡಿಯೋವನ್ನ ಬಿಜೆಪಿ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಗೆ ಬೆನ್ನುಮೂಳೆ ಇಲ್ಲ, ಪೊಲೀಸರು ಅಸಹಾಯಕರಾಗಿದ್ದಾರೆ ಅಂತ ಕೈ ಸರ್ಕಾರವನ್ನ ವ್ಯಂಗ್ಯ ಮಾಡಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಸಭೆ ಸದಸ್ಯ ಈರಣ್ಣ ಕಡಾಡಿ ರಾಜ್ಯಸಭೆಯಲ್ಲಿ ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ಗ್ಯಾರಂಟಿಗಳ ಭರವಸೆಯನ್ನ ನೀಡಿ ಅಧಿಕಾರಕ್ಕೆ ಬಂದಿತ್ತು. ಆದರೆ ಅಧಿಕಾರಕ್ಕೆ ಬಂದ ಬಳಿಕ ದಲಿತರಿಗೆ ಮೀಸಲಿರಿಸಿದ್ದ ಹಣಕ್ಕೆ ಕನ್ನ ಹಾಕಿದೆ ಅಂತ ಕಿಡಿಕಾರಿದ್ರು. ಲಿಂಗೈಕ್ಯರಾಗಿರುವ ಶ್ರೀ ಶಿವಕುಮಾರ ಸ್ವಾಮೀಜಿ 118ನೇ ಜನ್ಮ ದಿನೋತ್ಸವ ಸಿದ್ದಗಂಗಾ ಮಠದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಸಿದ್ದಗಂಗಾ ಮಠದ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ರಾಜನಾಥ್ ಸಿಂಗ್, ಡಿಸಿಎಂ ಡಿಕೆ ಶಿವಕುಮಾರ್ ಭಾಗಿಯಾಗಿದ್ರು. ಈ ವೇಳೆ ಶ್ರೀಗಳಿಗೆ ಭಾರತ ರತ್ನ ನೀಡಬೇಕು ಅಂತ ಸಚಿವ ರಾಜನಾಥ್ ಸಿಂಗ್ಗೆ ಡಿಕೆಶಿ ಮನವಿ ಮಾಡಿದ್ರು. ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆ ಅಣ್ಣಾಮಲೈ ಇಳಿತಾರಾ ಅನ್ನೋ ಪ್ರಶ್ನೆ ಕಾಡ್ತಿದೆ. ಈಗಾಗಲೇ ಎಐಎಡಿಎಂಕೆ ಬಿಜೆಪಿ ಮೈತ್ರಿ ಮಾತುಕತೆ ನಡೆಸ್ತಾ ಇದೆ. ಈ ಹಿನ್ನೆಲೆ ಜಾತಿ ಲೆಕ್ಕಾಚಾರದ ಆಧಾರದಲ್ಲಿ ಅಣ್ಣಾಮಲೈಗೆ ಕೋಕ್ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಜಾರ್ಖಂಡ್ನ ಸಾಹಿಬ್ಗಂಜ್ನಲ್ಲಿ 2 ಸರಕು ರೈಲುಗಳು ಪರಸ್ಪರ ಡಿಕ್ಕಿ ಹೊಡೆದಿವೆ. ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದು 4 ಗಾಯಗೊಂಡಿದ್ದಾರೆ. ದೇಶದಲ್ಲಿ 297 ದಿನಗಳಲ್ಲಿ 92ನೇ ರೈಲು ಅಪಘಾತವಾಗಿದೆ. 167 ಜನ ಸಾವನ್ನಪ್ಪಿದ್ದಾರೆ. ಇನ್ನೆಷ್ಟು ಜನ ಸಾಯಬೇಕು ಅಂತ ಕಾಂಗ್ರೆಸ್ ಎಕ್ಸ್ ಖಾತೆಯಲ್ಲಿ ಆಕ್ರೋಶ ಹೊರಹಾಕಿದೆ. ಗ್ರೀಸ್ನಲ್ಲಿ ಧಾರಾಕಾರ ಮಳೆಯಾಗ್ತಾ ಇದ್ದು ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಪರೋಸ್ನ ನೌಸಾದಲ್ಲಿ ಮಳೆಯಿಂದಾಗಿ ಭೀಕರ ಪ್ರವಾಹ ಸೃಷ್ಟಿಯಾಗಿದೆ. ಪ್ರವಾಹದಲ್ಲಿ ವಾಹನಗಳು ಕೊಚ್ಚಿ ಹೋಗಿವೆ. ರಕ್ಷಣಾ ಕಾರ್ಯಾಚರಣೆ ಮಾಡಲಾಗ್ತಿದೆ. ಮಲೇಷಿಯಾದ ಪುಟ್ರಾ ಹೈಟ್ಸ್ನಲ್ಲಿ ಗ್ಯಾಸ್ ಪೈಪ್ಲೈನ್ ಬ್ಲಾಸ್ಟ್ ಆಗಿ ಆಗಸದೆತ್ತರಕ್ಕೆ ಬೆಂಕಿ ಚಿಮ್ಮಿದೆ. 200 ಮನೆಗಳಿಗೆ ಹಾನಿಯಾಗಿದ್ದು ಸುತ್ತಮುತ್ತಲಿನ ಜನರನ್ನ ರಕ್ಷಣೆ ಮಾಡಲಾಗಿದೆ. ಘಟನೆಯಲ್ಲಿ 112 ಮಂದಿಗೆ ಗಾಯವಾಗಿದ್ದು 148 ಕಾರು, 11 ಬೈಕ್ಗಳು ಬೆಂಕಿಗಾಹುತಿಯಾಗಿವೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News18 Kannada.